ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮೊಳಕೆ ಕಾಳಿತ್ತು ಒಂದು ಸ್ವಲ್ಪ, ಅದರಲ್ಲಿ ರೈಸ್ ಬಾತ್ ಮಾಡೋಣ ಅಂತ. ನನ್ನ ಫೇವ್ರೆಟ್ ರೈಸ್ ಬಾತ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನು ತೊಗೊಂಡಿದ್ದೀನಿ ಇಲ್ಲಿ ತೆಂಗಿನಕಾಯಿ ಮತ್ತು ಶುಂಠಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನನೂ ಹಾಕೊಬೋದು. ಇಲ್ಲಿ ಪುದೀನನ ಸ್ಕಿಪ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಒಗ್ಗರಣೆಗೆ ಟೊಮೊಟೊನು ಒಂದೆರಡು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ನಾವು ಈಗ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಸೊ ಇದಕ್ಕೇನೆಂದರೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಹಾಕಿ ಹಾಕ್ತೀನಿ. ಯಾಕಂದರೆ ಮೊಳಕೆ ಕಾಳು ಇದಕ್ಕೆಲ್ಲ ಧನಿಯಾ ಪೌಡರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದ್ರ ಜೊತೆಲಿ ಒಂದು ಸ್ವಲ್ಪ ಆಲೂಗಡ್ಡೆನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಚಿಕ್ಕದೊಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಗ್ರೈಂಡ್ ಮಾಡ್ತೀನಿ. ಯಾಕಂದರೆ ಮೊಳಕೆ ಕಾಳಿಗೆಲ್ಲ ಈ ಥರ ಮಸಾಲೆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ನನ್ನ ಓನ್ ರೆಸಿಪಿ ಅಂತ ಹೇಳ್ಬೋದು. ಮತ್ತು ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಟೊಮೊಟೊನು ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊತಾಯಿದ್ದೀನಿ. ಮಾರ್ನಿಂಗ್ breakfast ಗೆ ಮಕ್ಕಳು ತಿಂತಾರೋ ಇಲ್ವೋ ಅಂತ ಅಂದ್ಕೊಂಡೆ, ಬಟ್ ಅವರೇ ಇಷ್ಟಪಟ್ಟು ಕೇಳಿದ್ರು ಮಾಡಿಕೊಡು ಅಂತ ಅಂದ್ಬಿಟ್ಟು, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ. ಯಾವತ್ತೂ ತಿನ್ನೋಕ್ಕಿದ್ದಿಲ್ಲ, ಇದೇ ಫಸ್ಟ್ ಟೈಮ್. ಸೊ ಟೊಮೊಟೊ ಎಲ್ಲ ಬೆಂದಾದಮೇಲೆ ಏನು ಮೊಳಕೆ ಕಾಳು ಎಲ್ಲ ಇಟ್ಟಿದ್ನಲ್ವ, ಮತ್ತು ಆಲೂಗಡ್ಡೆ ಎಲ್ಲ ಒಂದು 5 ಮಿನಿಟ್ಸು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಅದೆಲ್ಲ ಹಸಿ ವಾಸನೆ ಹೋಗಬೇಕು. ಸೊ ಅದಕ್ಕೋಸ್ಕರದಿಂದ. ಮತ್ತು ನೆಕ್ಸ್ಟು ಏನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಸೊ ಆ ಮಸಾಲೆನ ಇದಕ್ಕೆ ಹಾಕ್ಕೊಬೇಕು. ಸೊ ಮಸಾಲೆ ಎಲ್ಲ ಹಾಕ್ಕೊಂಡಾದ್ಮೇಲೂ ಒಂದು 5 ಮಿನಿಟ್ಸ್ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಅಕ್ಕಿ ಹಾಕ್ಬಿಟ್ಟು ರುಚಿಗೆ ಬೇಕಾಗಿರೋಂಥ ಉಪ್ಪು ಮತ್ತು ನೀರು ನೋಡ್ಕೊಂಡು ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಲಿಡ್ ಹಾಕ್ತೀನಿ ಅಂತಂದಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ನನಗೆ ರೈಸ್ ಬಾತ್ಗೆಲ್ಲ ಆಲ್ಮೋಸ್ಟು ನಂಗೆ ತುಪ್ಪ ಉಪಯೋಗಿಸೋಕ್ಕೆ ತುಂಬ ಇಷ್ಟ, ಚೆನ್ನಾಗಿರುತ್ತೆ, ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ಅಂದ್ಬಿಟ್ಟು ನಾನು ಪ್ರತಿಯೊಂದು ರೈಸ್ ಬಾತ್ಗೂ ಒಂದೊಂದು ಸ್ಪೂನು ತುಪ್ಪ ಹಾಕಿ ಹಾಕ್ತೀನಿ. ಮತ್ತು ಕಲ್ಲುಪ್ಪೇ ನಾನು ಉಪಯೋಗಿಸೋದು ಹೆಚ್ಚಿಗೆ. ಸೊ ಈಗ ತುಪ್ಪನ ಹಾಕಿ ಲಿಡ್ನ ಕ್ಲೋಸ್ ಮಾಡ್ತೀನಿ. ಸೊ ಮಕ್ಕಳಿಗಿಬ್ಬರಿಗೇ ಮಾಡಿದೆ ಇವತ್ತು, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ. ಅಂದರೆ ಅವ್ರಿಗೆಲ್ಲ ಸ್ವಲ್ಪ ಖಾರ ಎಲ್ಲ ಕಮ್ಮಿ ಹಾಕಿ ನಾನು ಮಾಡ್ತೀನಿ, ಖಾರ ಜಾಸ್ತಿ ಇದ್ದರೆ ತಿನ್ನೋದಿಲ್ಲ. ಸೊ ಖಾರ ಎಲ್ಲ ಕಮ್ಮಿ ಹಾಕಿ ಮಾಡ್ತೀನಿ. ಸೊ ಫೈನಲಿ ಈ ರೀತಿ ಇತ್ತು, ನೀವು ನೋಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. breakfast ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರಾಯ್ತ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಪ್ಲೈನಾಗಿ ಮೊಸರು ಹಾಕ್ಕೊಂಡು ತಿಂದರು ಇನ್ನೂ ಸೂಪರಾಗಿರುತ್ತೆ. ಯಾವುದೇ ರೀತಿ ಸೌತೆಕಾಯಿ, ಟೊಮೊಟೊ ಏನು ಬಳಸದೆ ಮೊಸರನ್ನ ಹಾಕ್ಕೊಂಡು ತಿಂದ್ರೂ ತುಂಬ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ breakfast ಎಲ್ಲ ಮುಗಿಸಾದಮೇಲೆ ಸ್ವಲ್ಪ ಅಡುಗೆ ಮನೆನ ಕ್ಲೀನ್ ಮಾಡೋಣ ಅಂತ. ಸೊ ಎಲ್ಲ ಮೆಸ್ಸಪ್ ಆಗಿತ್ತು, ಸ್ವಲ್ಪ ಎಲ್ಲ ಡಸ್ಟ್ ಎಲ್ಲ ಜಾಸ್ತಿ ಇತ್ತು. ಮತ್ತು ಸ್ವಲ್ಪ ರೋಡ್ ಸೈಡ್ ಮನೆ ಇರೋದ್ರಿಂದ ಬೇಗ ಗಲೀಜಾಗಿಬಿಡುತ್ತೆ. ಅದಕ್ಕೆ ಹೇಗೋ ಅಮ್ಮ ರಾಗಿ ಹಸಿಟ್ಟು, ಇದು ಅಕ್ಕಿ ಹಸಿಟ್ಟೆಲ್ಲ ತಂದು ಕೊಟ್ಟಿದ್ರು, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ ಕವರಲ್ಲಿ. ಸೊ ಬಾಕ್ಸಸ್ನೆಲ್ಲ ತೊಳೆದು ಒಂದೇ ಸತಿ ಹಾಕ್ಕೊಳೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಇವತ್ತು ಬಾಕ್ಸಸ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತೇನೆಂದರೆ ಗಗನ ಸ್ಕೂಲ್ಗೆ ಹೋಗಿಲ್ಲ, ಕಳಿಸಿಲ್ಲ ನಾನು. ಯಾಕಂದರೆ ಹೊಟ್ಟೆ ನೋವು ಇತ್ತು ಮಗುಗೆ ಅಂತ ಅಂದ್ಬಿಟ್ಟು ಕಳಿಸಿಲ್ಲ. ಸೊ ಮನೇಲೇ ಇಟ್ಕೊಂಡೆ. ಯಾಕಂದರೆ ಇನ್ನು ಅಲ್ಲಿ ಹೋಗಿ ಪುನಃ ಅವರು ಫೋನ್ ಮಾಡಿ ಕರೀತಾರೆ, ಬಂದು ಕರ್ಕೊಂಡೋಗಿ ಹಿಂಗೆ ಮಗುಗೆ ಹಿಂಗಾಗಿದೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಹರಳೆಣ್ಣೆಲ್ಲ ಹೊಟ್ಟೆಗೆ ಮತ್ತು ತಲೆಗೆ ಅಂದರೆ ನತ್ತಿ ಮೇಲೆಲ್ಲ ಹರಳೆಣ್ಣೆ ಹಾಕಿ, ಮತ್ತು ಈ ಬಿಳಿ ನಾಮ ಬರ್ತಲ್ಲ, ಸೊ ಅದನ್ನೆಲ್ಲ ಹಾಕಿ ಮಲಗಿಸಿದ್ದೀನಿ. ಟ್ಯಾಬ್ಲೆಟ್ ಕೊಟ್ಟು ಗ್ಯಾಸ್ಟ್ರಿಕ್ ಮಾತ್ರೆ ಎಲ್ಲ ಕೊಟ್ಟು ಮಾಡಿದ್ದೀನಿ. ಈಗ ಪಾತ್ರೆ ತೊಳೆದ್ಬಿಟ್ಟು ಬೇಗ ಬೇಗ ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಸೊ ಇದ್ರಲ್ಲಿ ವಾಸಿ ಆಗಲ್ಲ ಅಂದರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಏನಾಯಿತು ಅಂದರೆ, ಹಿಂದಿನ ದಿನ ಒಂದು ಮಾವಿನಕಾಯಿ ತಿಂದಿದ್ಲು. ಸೊ ಅದು ಏನಂದರೆ ಮಕ್ಕಳಿಗೆಲ್ಲ ನಾವು ಏನು ಮಾಡಬೇಕಂದ್ರೆ ಲೈಟಾಗಿ ಉಪ್ಪು ಹಾಕಿ ಕೊಡಬೇಕು. ಇವ್ರು ಏನು ಮಾಡಿದ್ರು ಅಂದರೆ ಅದಕ್ಕೆ ಖಾರದ ಪುಡಿ ಹೆಚ್ಚಿಗೆ ಹಾಕ್ಕೊಂಡು ತಿಂದರು. ಅದೇನಾಗೋಗಿದೆ, ಫುಲ್ಲು ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ, ಓವರ್ ಹೀಟ್ ಆಗಿಬಿಟ್ಟಿದೆ, ಎಕ್ಸಸ್ ಆಫ್ ಹೀಟ್ ಆಗಿಬಿಟ್ಟಿದೆ. ಮತ್ತು ಹೊಟ್ಟೆ ಎಲ್ಲ ಫುಲ್ ಕಲ್ಲಾದಂಗೆ ಆಗಿಬಿಟ್ಟಿದೆ. ಇಲ್ಲಿ ನಮ್ಮೂರಿಂದ ಒಂದು 3 ಕಿಲೋಮೀಟರ್ಸು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ತುಂಬ ಚೆನ್ನಾಗಿ ನೋಡ್ತಾರೆ, ಲೇಡಿ ಡಾಕ್ಟರ್ ಇದ್ದಾರೆ ಮತ್ತು ತುಂಬ ಕ್ಲೀನಾಗಿ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ಅದೊಂದು ಖುಷಿ ನನಗೆ ಈ ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಚಿಕ್ಕ ಪುಟ್ಟಕ್ಕೆಲ್ಲ ನಾನು ಇಲ್ಲೇ ಹೋಗ್ತೀನಿ. ಏನೋ ಜಾಸ್ತಿ ಹುಷಾರಿಲ್ಲ ಅಂತಂದಾಗ ಎಲ್ಲನ ಬೇರೆ ಕಡೆ ತೋರಿಸ್ತೀನಿ ಆ ರೀತಿ. ಮತ್ತು ಈಗ ಫೈನಲಿ ತೋರಿಸ್ಕೊಂಡ್ಬಂದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು, ಇಂಜೆಕ್ಷನ್ ಏನು ಕೊಟ್ಟಿಲ್ಲ ಮಗುಗೆ, ಏನು ಇಂಜೆಕ್ಷನ್ಸ್ ಬೇಡ, ಟ್ಯಾಬ್ಲೆಟಲ್ಲಿ ವಾಸಿ ಆಗುತ್ತೆ ಅಂದರು. ಮತ್ತು ಹಾಗೇ ಏನಂದರೆ ಖಾರ ಎಲ್ಲ ಕೊಡಬೇಡಿ, ಮಜ್ಜಿಗೆನ ಇದೆಲ್ಲ ತಿನ್ನಿಸಿ ಅಂತಂದರು. ಸೊ ಎಲ್ಲ ತೋರಿಸಿ ತಿನ್ನಿಸಿ ಈಗ ಮಲಗಿಸಿದ್ದೀನಿ. ನನ್ನ ಕೆಲಸನೆಲ್ಲ ಬಿಟ್ಬಿಟ್ಟು ಹೋದೆ. ಈ ಬೆಳಗಿಂದ ಹೀಗೇ ಆಯಿತು. ಮತ್ತು ಫೈನಲಿ ಈಗ ಟೈಮ್ ಆಲ್ಮೋಸ್ಟ್ 3 o'clock ಆಗಿದೆ. ನಾನು ಇಷ್ಟಿಷ್ಟು ಬೇಗ ಕೆಲಸ ಎಂತಕ್ಕೆ ಮಾಡ್ತಾಯಿದ್ದೆ ಅಂದರೆ 4 o'clockಗೆ ಸ್ಕೂಲ್ ಮನೆಗೆ ಹೋಗಬೇಕು. ಹೋಗೋ ಅಷ್ಟೊತ್ತಿಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಹೊರ್ಟೋಗೋಣ ಅಂದ್ಬಿಟ್ಟು ಬಾಕ್ಸಸ್ನೆಲ್ಲ ತೊಳೆದಿಟ್ಟಿದ್ದೆ. ಈಗೆಲ್ಲ ಬಟ್ಟೆ ಹಾಕಿ ಒರೆಸ್ತಾ ಇದ್ದೀನಿ. ಒರೆಸಿ ಇದಕ್ಕೆಲ್ಲ ಹಿಂದಿನ ದಿನ ಅಂದರೆ ರೇಷನ್ ತಂದಿದ್ದೆಲ್ಲ ಅದನ್ನು ಎಲ್ಲ ಫಿಲ್ ಮಾಡಿಬಿಟ್ಟು ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಹೇಗೆ ಅಂತಂದರೆ ಕೆಲಸ ಇದ್ದರೆ ಒಂದು ಹತ್ರ ಕುತ್ಕೊಳಕ್ಕೂ ಇಷ್ಟ ಆಗಲ್ಲ, ಸ್ವಲ್ಪ ರೆಸ್ಟು ಮಾಡೋಕ್ಕಾಗಲ್ಲ, ಮುಗಿಸ್ಬಿಡ್ಬೇಕು ಆಮೇಲೆ. ಸೊ ನಾನು ಸ್ಟೀಲ್ ಬಾಕ್ಸಸ್ಗೆಲ್ಲ ಖಾರದ ಪುಡಿ ಇದೆಲ್ಲ ಹಾಕಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ಏನಂದರೆ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ, ಅದೊಂದು ಬೇಜಾರು. ಸೊ ಯಾಕಂದರೆ ನಾವು ತುಂಬ ಮುದ್ದಿಂದ ಸಾಕ್ಬಿಟ್ಟಿರ್ತೀವಲ್ವ, ಸೊ ಅವ್ರು ಏನೇ ಮಾಡಿದ್ರು ನಾವು ಅದನ್ನೆಲ್ಲ ಸಹಿಸ್ಕೊಳ್ಳೇಬೇಕು ಮಕ್ಕಳು ಅಂತ ಅಂದ್ಬಿಟ್ಟು. ತಿನ್ನಬೇಡ ತಿನ್ನಬೇಡ ಅಂದ್ರೂ ಕೇಳಿಲ್ಲ. ಸೊ ಏನೇ ಒಂದಿಷ್ಟು ಪೇಯ್ನ್ ಬಂದರೂ ತಡ್ಕೊಳೋದಿಲ್ಲ ಆ ಗಗನ ಅಂತ ಹೇಳ್ಬೋದು. ಸೊ ಈಗ 4 o'clock ಆಗಿದೆ ಟೈಮ್, ನೀವು ನೋಡ್ಬೋದು. ಸೊ ಆಲ್ಮೋಸ್ಟ್ ಅಡುಗೆ ಮನೆಯೆಲ್ಲ ಹಿಂಗೆ ಫುಲ್ಲು ನೀಟ್ ಮಾಡಿ ಇಟ್ಟಿದ್ದೀನಿ. ಮೈಕ್ರೋವನು, ಮಿಕ್ಸಿ, ಇದೊಂದು ಬಾಕ್ಸು. ಈ ಬಾಕ್ಸ್ ಒಳಗಡೆ ಸ್ವಲ್ಪ ಗ್ಲಾಸ್ ಐಟಮ್ಸ್ ಇಟ್ಟಿದ್ದೀನಿ, ಅದನ್ನು ಕ್ಲೀನ್ ಮಾಡೋಕ್ಕಾಗಿಲ್ಲ. ಇದು ಅಪ್ಪ ಮಾಡಿಸ್ಕೊಂಬಂದು ಕೊಟ್ಟಿದ್ದು. ನಾನು ತುಂಬ ಫೋರ್ಸ್ ಮಾಡ್ತಾಯಿದ್ದೆ, ನನಗೂ ಈ ಥರದೊಂದು ಬಾಕ್ಸ್ ಬೇಕು. ಅದಕ್ಕೆ ಮೀಶೋಲ್ಲಿ ಒಂದು ಆರ್ಡ್ರ್ ಮಾಡಿದ್ದೀನಿ, ಶೀಟ್ನ ಅಂಟಿಸ್ಬೇಕಷ್ಟೇ. ಸೊ ಫೈನಲಿ ಅಡುಗೆ ಮನೆ ಈ ರೀತಿ ಆಯಿತು. ಸ್ವಲ್ಪ ಎಣ್ಣೆದು ಒಂದೆರಡು ಕ್ಯಾನ್ನ ತೊಳಿಬೇಕಾಯಿತು, ಅದು ತೊಳೆದಿಲ್ಲ. ಯಾಕಂದರೆ ಹಸುಗಳ ಮನೆಗೆ ಹೋಗೋಣ ಅಂದ್ಬಿಟ್ಟು ಅಡುಗೆ ಮನೆ ಕೆಲಸ ಮುಗಿಸ್ಕೊಂಬಿಟ್ಟೆ. ಸೊ ಇವತ್ತು ಬಟ್ಟೆನೂ ಎಲ್ಲ ವಾಶ್ ಮಾಡಿ ಹಾಕಿದ್ದೆ ಬೆಳಗ್ಗೆನೆ. ಈಗ ನೀರು ಬರ್ತಾಯಿದೆ. ಸೊ ಇನ್ನೇನು ನಮ್ಮ ಹಸು ಕರು ಹಾಕೋ ಮೂಮೆಂಟ್ ಇದೆ, ನೋಡಬೇಕು. ಅದು ಹೇಗೆ ಅಂದರೆ ಹಸುಗಳು ಈಗ ಕರು ಹಾಕೋ ಮೂಮೆಂಟ್ ಇದ್ದರೆ ಒನ್ ಡೇ ಮುಂಚೆನೇ ಪಾಪ ಅವು ತುಂಬ ಸಪ್ಪಗಾಗ್ಬಿಡುತ್ತೆ, ಮತ್ತು ಹುಲ್ ಮೇಯೋದಿಲ್ಲ, ಈ ಥರ ಎಲ್ಲ ಮಾಡ್ತಾಯಿದೆ. ಆ್ಯಕ್ಚುಲಿ ಇದು ನೋಡ್ಕೊಬೇಕು. ಇನ್ನು ನೈಟೆಲ್ಲ ನಾವು ಒಂದೊಂದು ರೌಂಡ್ ಹಸುಗಳ ಮನೆಗೆ ಬಂದು ಹೋಗ್ತಾ ಇರಬೇಕು. ಹಸುಗಳು ಕರು ಹಾಕೋ ಟೈಮಲ್ಲಿ ನಾವು ಈ ರೀತಿ ನೋಡ್ಕೊಳ್ಳೇಬೇಕು. ಯಾಕಂದರೆ ಮಿಡ್ ನೈಟಲ್ಲಿ ಬೇಕಾದರೂ ಕರು ಹಾಕ್ಬಿಡುತ್ತೆ, ಅಂದರೆ ಅವಾಗ ಕೂಗುತ್ತೆ, ಎದ್ದು ಹೋಗ್ಬೋದು, ಅದೆಲ್ಲ ಏನು ಪ್ರಾಬ್ಲಮ್ ಇರಲ್ಲ. ಬಟ್ ಹುಲ್ಲು ಮೇಯ್ತಾ ಇಲ್ಲ ಒಂದು ಸ್ವಲ್ಪ, ಅದಕ್ಕೂ ಹೊಟ್ಟೆ ಎಲ್ಲ ಪೇಯ್ನ್ ಇರುತ್ತಲ್ವ. ಸೊ ಪಾಪ ಅದು ನಾನು ಸ್ವಲ್ಪ ಏನು ನೀರೆಲ್ಲ ಬಿಡೋದು ಈ ಥರ ಎಲ್ಲ ಮಾಡ್ತಾಯಿದ್ದೀವಿ. ನಾವು ಇನ್ನೇನು ಮಾಡೋಕ್ಕಾಗಲ್ಲ ಪಾಪ ಅವಕ್ಕೂ. ಸೊ ನಾನಿಲ್ಲಿ ಹಸುಗಳ ಮನೇಲಿ ಕೆಲಸ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಪುನಃ ಗಗನಾಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಸೊ ಹಸ್ಬೆಂಡ್ ಇದ್ಕೊಂಡು ನೀನು ಬೇಗ ಕೆಲಸ ಮಾಡಿಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಡು, ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಹೊಟ್ಟೋಗಿರ್ತಾರೆ, ಅದಕ್ಕೋಸ್ಕರದಿಂದ. ಸೊ ನಾನಿಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಹೇಳಿದ್ದೀನಿ, ರೆಡಿ ಆಗು ಅಂತ ಅಂದ್ಬಿಟ್ಟು ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ. ಸೊ ಇವತ್ತಿನ ದಿನ ಗಗನಾಗೆ ಈ ರೀತಿ ಆಯಿತು, ತುಂಬ ಬೇಜಾರಾಗೋಯ್ತು ನನಗೆ ಅಂತ ಹೇಳ್ಬೋದು. ಸೊ ಅವರು ಡ್ರಿಪ್ಸ್ ಏನು ಬೇಡ, ಒಂದು 3 ಇಂಜೆಕ್ಷನ್ಸ್ ಕೊಡ್ತೀವಿ ಅಂದರೆ ಇಲ್ಲಿ ನೋಡ್ಬೋದು, ಕರ್ಕೊಂಬಂದಿದ್ದೀನಿ. ಸೊ ಫ್ರೆಂಡ್ಸ್, ಈ ಬ್ಲಾಗು ಸಹ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.